Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಬ್ಲಾಗ್ chikan fry ಮಾಡ್ತಾಯಿದ್ದೀನಿ ಗಾಯ್ಸ್. chikan fry, chicken ಯಾರಿಗೆ ತಾನೇ ಇಷ್ಟ ಇರಲ್ಲ? ನಾನ್ ವೆಜ್ ಅಂತೂ ತುಂಬಾ ಇಷ್ಟ. ನಮ್ಮ ಮನೇಲಿ ಒಂದು 15 ಡೇಸ್ಗೆ ಒನ್ ಟೈಮ್ ಆದರೂ, ಒನ್ ಮಂತ್ಗೆ ಒನ್ ಟೈಮ್ ಆದರೂ ಮಾಡೇ ಮಾಡ್ತೀವಿ. ಯಾಕಂದರೆ ನಮ್ಮೆಲ್ಲರಿಗೂ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಚಿಕನ್ ಫ್ರೈಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಅವನ್ನೆಲ್ಲ ಅದನ್ನು ಚಿಕ್ಕ ಚಿಕ್ಕದಾಗಿ, ಅಂದರೆ ಈರುಳ್ಳಿನ ಉದ್ದು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಅಂದರೆ ಬಾಣಲೆ ಅಂತಾರೆ ನಮ್ಮ ಕಡೆ, ಅಂದರೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗೈಸ್ ಅಷ್ಟೇ. ಪಾತ್ರೆಗೆ ನಾನು ಇವಾಗ ಎಣ್ಣೆನ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಅರಿಶಿನ ಹಾಕಿ ಎಣ್ಣೆಗೆ ಇದು ಮಾಡ್ಕೋತೀನಿ. ಈಗ ನಾನು ಏನು ಮಾಡ್ತೀನಿ ಅಂದರೆ ಚಿಕನನ್ನು ಅರಿಶಿನ ಹಾಕಿ ತೊಳ್ಕೊತೀನಿ. ಅರಿಶಿನ ಹಾಕಿ ಯಾಕೆ ತೊಳ್ಕೊತೀನಿ ಅಂದರೆ ಸ್ವಲ್ಪ ಸ್ಮೆಲ್ ಬರಲ್ಲ. ಅಂದರೆ ಬೆಳಗ್ಗೆ ಕಟ್ ಮಾಡಿದ ಕೋಳಿ ಅಂದರೆ ಅದೆಲ್ಲ ಸ್ಕಿನ್ನೆಲ್ಲ ತೆಗೆದುಬಿಟ್ಟು ತೆಗ್ದಾಕಿರ್ತಾರಲ್ವ ಅವರು, ಆ ಥರದ್ದು ಕೊಟ್ಟಿದ್ರು ಅಂದರೆ ಆವಾಗ ನಾವು ಸ್ವಲ್ಪ ಆವಾಗಲೇ ಕೋಳಿ ತೊಗೊಂಡು ಕೊಯ್ಸಿ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಹಾಗಾಗಿ ನಾನು ಸ್ವಲ್ಪ ಅರಿಶಿನ ಹಾಕಿ ತೊಳ್ಕೊತೀನಿ ಅಷ್ಟೇ. ಈಗ ಸ್ವಲ್ಪ ಅರಿಶಿನ ಪಾತ್ರೆಗೆ ನಾನು ಒಗ್ಗರಣೆ ಹಾಕುವಂಥ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಹಾಕಬಾರ್ದು, ಸ್ವಲ್ಪ ಹಾಕಬೇಕು. ಯಾಕೆಂದರೆ ಚಿಕನ್ ಕೋಳಿಲಿ ಎಣ್ಣೆ ಅಂಶ ಇರುತ್ತಲ್ವ, ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಹಾಕಿ ನಾನು ಪಾತ್ರೆ ಫುಲ್ಲು ಸ್ಪ್ರೆಡ್ ಆಗುವ ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಯಾಕೆ ಅಂತ ಅಂದರೆ ಅದು ಚಿಕನ್ ಹಾಕಿದಾಗ ಒಂಥರ ಕಚ್ಕೊಂಬಿಡುತ್ತೆ ಅಂತ ಹೇಳ್ಬಿಟ್ಟು, ಅಂಟ್ಕೊಳ್ಳುತ್ತೆ ಅಂತ. ಅರಿಶಿನ ಹಾಕಿ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಕಾದ್ಮೇಲೆ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಸ್ವಲ್ಪ ಖಾರ ಇರೋದನ್ನೇ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಕೂಡ ಸ್ವಲ್ಪ ಖಾರ ಇರೋದನ್ನು ತೊಗೊಳ್ಳಿ. ಇದು ನೀಟಾಗಿ ಫ್ರೈ ಆದಮೇಲೆ ನಾನು ಈರುಳ್ಳಿಯನ್ನು ಸೇರಿಸ್ಕೋತೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕದಾಗೆಲ್ಲ ಚೆನ್ನಾಗಿರಲ್ಲ. ಹಾಗಾಗಿ ಚಿಕನ್ಗೆ ಫ್ರೈ ಮಾಡಬೇಕಾದ್ರೆ ಇದೇ ಥರ ನನ್ನ ತಮ್ಮ ಮತ್ತು ನಮ್ಮ ಅಣ್ಣ ಮಾಡ್ತಾರೆ, ಸಕ್ಕದಾಗಿ ಮಾಡ್ತಾರೆ ಗೈಸ್. ಬಟ್ ನಾನು ಅವರಿಂದ ಕಲ್ತಿದ್ದೀನಿ ಸ್ವಲ್ಪ, ಅಂದರೆ ಒಂದೆರಡು ಸರಿನೇನೋ ಮಾಡ್ಕೊಂಡಿದ್ದೀನಿ ಈ ಥರ ಮನೆಯಲ್ಲಿ, ಚೆನ್ನಾಗಿ ಆಗಿದೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಇಷ್ಟಪಡ್ತಾರೆ ಕೂಡ. ಈಗ ಈರುಳ್ಳಿನ ಹಾಕಿ ನೀಟಾಗಿ
ಸ್ವಲ್ಪ ಈರುಳ್ಳಿ ನೀಟಾಗಿ ಫ್ರೈ ಆಗೋವರೆಗೂ ಹುರ್ಕೋಬೇಕು. ಇದಕ್ಕೆ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ಅಷ್ಟೇ ನಾನು. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ, ನೀಟಾಗಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಈಗ ನಾನು ಟೊಮೆಟೊ ಸೇರಿಸ್ಕೊತೀನಿ.
ನಾನು ಮಾಡ್ತಿರೋದು chikan fry ಮಾಡ್ತಾ ಇದ್ದೀನಿ. ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ವೀಡಿಯೋದಲ್ಲಿ ತೋರಿಸ್ತಾ ಇರೋದು. ನಾನಿಲ್ಲಿ ಅರ್ಧ ಕಪ್ ನಿಂಬೆಹಣ್ಣನ್ನು ನೀರು ಇಟ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ನೀಟಾಗಿ ಬೇಯಬೇಕು. ಹಾಗಾಗಿ ನೀಟಾಗಿ ಫ್ರೈ ಆಗಬೇಕದು. ಹಾಗಾಗಿ ಈ ಥರ ಸಾಫ್ಟ್ ಆದಮೇಲೆ ಚಿಕನ್ ಏನಿದೆ ಈಗ ಚಿಕನನ್ನು ಹಾಕೋತೀನಿ. ಈ ಥರ ಒಂದ್ಸರಿನಾದ್ರೂ ಮಾಡಿ ನೋಡಿ, ಸಕ್ಕತ್ತಾಗುತ್ತೆ. ಈಗ ಇದನ್ನು ಮುಚ್ಚಿ ಹಾಗೆ ಬಿಡೋಣ. ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಿದ್ದೀನಿ ನಾನು. chikan fry ಮಸಾಲ ಏನಿದೆ ಅದನ್ನು ಹಾಕೋತಿದ್ದೀನಿ. ಒಂದು ಪ್ಯಾಕೆಟ್ ಹಾಕೋತೀನಿ. ಈಗ ಇದಕ್ಕೆ ಗರಂ ಮಸಾಲ ಹಾಕೋತೀನಿ. ಒಂದು ಪ್ಯಾಕೆಟ್ ಫುಲ್ ಹಾಕೋತೀನಿ. ಇದು 10 ರುಪೀಸ್ದು. ಇಷ್ಟೊಂದು ಅಂತ ಅನ್ಬೋದು. ನಾನು ಚಕ್ಕೆ ಲವಂಗ ಏನು ಯೂಸ್ ಮಾಡ್ತಿಲ್ವಲ್ಲ, ಅದಕ್ಕೋಸ್ಕರ ನಾನು ಇಷ್ಟು ಗರಂ ಮಸಾಲ ಹಾಕೋತಿದ್ದೀನಿ. ಗರಂ ಮಸಾಲ ಹಾಕಿದಷ್ಟು ಚೆನ್ನಾಗಿರುತ್ತೆ ಇದು ಫ್ರೈ. ಹಾಗಾಗಿ ಇದಕ್ಕೇನು ನಾವು ಬೇರೆ ಮಸಾಲೆ ಸೇರಿಸ್ಕೊಳ್ಳಲ್ವಲ್ಲ, ಹಾಗಾಗಿ ಗರಂ ಮಸಾಲ, chikan fry ಮಸಾಲಾನ ಸೇರಿಸ್ಕೋಬೇಕು. ಇದು 1 kg chicken ಬಂದು ಅದಕ್ಕೆ ಇಷ್ಟು ಕ್ವಾಂಟಿಟಿಗೆ ನಾನು ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿದ್ರೆ ಅದೇ ನೀರು ಬಿಟ್ಕೊಳ್ಳುತ್ತೆ, ನೀರೇನು ಹಾಕೋ ಅವಶ್ಯಕತೆ ಇರಲ್ಲ. ಈಗ ಕೇಳಲ್ಲ, ಆಮೇಲೆ ಸ್ವಲ್ಪ ಹಾಕಬೇಕಾಗತ್ತೆ. ಈಗ ಇದನ್ನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ. ಅದಾಗೆ ಕುದ್ಕೊಂಡು ಇದಕ್ಕೀಗ ನಾನು ಒಂದು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ನೀವು ಬೇಕಿದ್ರೆ ರುಬ್ಬು ಕೂಡ ಹಾಕೋಬೋದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ನೀರು ಹೆಂಗೆ ಬಿಟ್ಕೋತಿದೆ ಅಂತ. ನೀರು ಹಾಕೋ ಏನಿದೇನಿರಲ್ಲ ಇದಕ್ಕೆ, ಜಾಸ್ತಿ ನೀರು ಕೇಳಲ್ಲ ಅಷ್ಟೆ. ನಮ್ಮ ಮನೆಗೆ ಇದು ನನ್ನ ತಮ್ಮ, ನಮ್ಮ ಅಣ್ಣ ಮಾಡ್ತಾರೆ, ಸಕ್ಕತ್ತಾಗಿ ಮಾಡ್ತಾರೆ. ಬಟ್ ನಾನು ಅವರಿಂದನೇ ಕಲ್ತ್ಕೊಂಡಿದ್ದು. ಆಲ್ಮೋಸ್ಟ್ ಅಡುಗೆ ನಾನ್ ವೆಜ್ ಎಲ್ಲ ಅವರಿಂದನೇ ನನಗೆ ಬಂದಿರೋದು, ಅಂದರೆ ಕಲ್ತಿರೋದು. ಈಗ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸಿ ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿದ್ರೆ ಆಯಿತು. ಇದಕ್ಕೆ ಪೆಪ್ಪರ್ ಪೌಡರ್ ಕೂಡ ಹಾಕಬೇಕು. ಯಾವಾಗ ಹಾಕಬೇಕು ಅಂತ ತೋರಿಸ್ತೀನಿ. ಈಗ ಇದನ್ನು ಹಿಂಗೆ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಕುದೀಲಿ ಅದು. ಈ ಕಡೆ ಫ್ರೈ ಕೂಡ ಕುದೀತಾ ಇದೆ. ಇದಕ್ಕೀಗ ಪೆಪ್ಪರ್ನ ಕುಟ್ಬಿಟ್ಟು ಪೆಪ್ಪರ್ ಪೌಡರ್ನ ಸೇರಿಸ್ಕೋಬೇಕೀಗ. ಈಗ ಫ್ರೈ ಕುದೀತಾ ಇದೆ ಅಲ್ವಾ, ಇದಕ್ಕೆ ನೀವು ಬೇಕಿದ್ರೆ ಕಾಯಿದು ತೆಂಗಿನಕಾಯಿನ ರುಬ್ಬಿಬಿಟ್ಟು ಹಾಲು ಕೂಡ ಹಾಕೋಬೋದು. ತೆಂಗಿನಕಾಯಿನೂ ಕೂಡ ಒಂದು ಎಷ್ಟು ಅಂದರೆ ಒಂದು 3 ಸ್ಪೂನಷ್ಟು ಹಾಕ್ಕೊಳ್ರಿ. ಯಾಕೆಂದರೆ 1-1.5 ಕೆ ಜಿಗೆ ಅಷ್ಟು ಕಾಯಿ ಸಾಕಾಗುತ್ತೆ. ಒಂದು ಇಡೀ ಕಾಯಿ ರುಬ್ಬಿಬಿಟ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಇದಕ್ಕೆ ಇವಾಗ 1 ಸ್ಪೂನಷ್ಟು ಮೆಣಸು ಪೌಡರ್ ಹಾಕ್ತಾಯಿದ್ದೀನಿ. ಮೆಣಸನ್ನು ಹಾಕಿ ಸ್ವಲ್ಪ ಈಗ ಇದು ಕೂಡ ರೆಡಿಯಾಗಿದೆ ಫ್ರೈ. ಕೊನೆಯದಾಗಿ ಫ್ರೈ ಕೂಡ ರೆಡಿಯಾಗಿದೆ. ಫ್ರೈ ಕೂಡ ರೆಡಿಯಾಗಿದೆ, ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. chikan fry ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್.